ಎಲ್ಲರೂ ವೀಡಿಯೋ ನೋಡೋಕ್ಕಿಂತ ಮುಂಚೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮಗೆ. ದಯವಿಟ್ಟು ಕೊನೆ ತನಕ ಎಲ್ಲ ವೀಡಿಯೋ ನೋಡ್ಕೊಳ್ಳಿ. ಬನ್ನಿ, ಏನು ವಿಷಯ ಅಂದರೆ, ಎಲ್ಲರೂ ಕಮೆಂಟ್ ಮಾಡ್ತಾ ಇರ್ತಾರೆ, ಸಂಪತ್ ನಿನ್ನ ಜೀವನ ಸೂಪರ್, ನಿನ್ನ ಆನೆ ಸೂಪರ್, ನೀನು ಸೂಪರ್, ಏನು ರಾಜನ್ ಥರ ಇದೆಯಾ, ಅದೃಷ್ಟವಂತ ಪುಣ್ಯವಂತ ಅಂತ ಹೇಳ್ತಾ ಇರ್ತೀರ. ಅದನ್ನೆಲ್ಲ ಹೇಳುವಾಗ ತುಂಬ ಖುಷಿಯಾಗುತ್ತೆ. ನಮ್ಮ ಜನ ನಮ್ಮನ್ನು ಇಷ್ಟೊಂದು ಹೊಗಳ್ತಾರೆ, ಪ್ರೀತಿಸ್ತಾ ಇದ್ದಾರೆ, ನಮ್ಮನ್ನ ಏನೋ ಅಂದ್ಕೊಂಡಿದ್ದಾರೆ ಅಂತ. ನಿಜವಾಗ್ಲೂ ನಾನು ಚೆನ್ನಾಗಿದ್ದೀನಿ, ಆದರೆ ನಮ್ಮ ಒಂದು ಏನು ಕಾಡು ಜನಾಂಗ ಅವರಿದ್ದಾರೆ ಅಲ್ವಾ, ನಾವು ಕಾಡು ಜನಾಂಗ ಇದ್ದೀವಲ್ವ, ನಾವು ಆದಿವಾಸಿಗಳು, ಅವ್ರು ಯಾರು ಚೆನ್ನಾಗಿಲ್ಲ ನಿಜ ಹೇಳ್ಬೇಕಂದ್ರೆ. ಅದನ್ನೇ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳೋಕ್ಕೆ ಹೊರಟಿದ್ದೇನೆ. ಕೊನೆ ತನಕ ನೀವು ವಿಡಿಯೋ ನೋಡ್ತೀರ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ಸಂಪತ್ ಮತ್ತೆ ಹೇಳ್ದೆ, ನಿಮ್ಮ ಜನಾಂಗದವರು ಚೆನ್ನಾಗಿಲ್ವಾ, ಕಾಡಿದ್ದೀರಾ, ನಿಮ್ಮ ಆನೆ ಇದೆ, ನೀವೆಲ್ಲ ಸೂಪರ್ ಆಗಿದ್ದೀರಾ ಅಂತ ತುಂಬ ಜನ ಹೇಳ್ಬೋದು, ಕಮೆಂಟ್ಗಳು ಮಾಡ್ಬೋದು. ಆದರೆ ನಿಜವಾಗ್ಲೂ ನಾವು ಆನೆ ಕೆಲಸ ನಾವು ಮಾಡ್ಕೊಂಡು ಇರೋವ್ರ ಬಗ್ಗೆ ನೀವು ತುಂಬ ಚೆನ್ನಾಗಿ ನಿಮಗೆಲ್ಲ ಗೊತ್ತಿರುತ್ತೆ. ಈ ಆನೆ ಯಾವುದು, ಈ ಆನೆ ಮಾವುತ ಯಾರು, ಕಾವಡಿ ಯಾರು, ಅದರ ಬಗ್ಗೆ ನೀವು ಮಾತಾಡ್ತೀರಾ, ಅವ್ರನ್ನ ನೋಡೋಕ್ಕೆ ಬರ್ತೀರಾ, ಅವ್ರನ್ನ ಚೆನ್ನಾಗಿರ್ತೀರಾ. ಇನ್ನು ನಮ್ಮ ಜನಾಂಗದವ್ರು ಇನ್ನೂ ಇದ್ದಾರಲ್ಲ ಕಾಡಲ್ಲಿ, ಅವ್ರನ್ನ ಯಾರು ಮಾತಾಡಿಸ್ತಾರೆ, ಅವ್ರನ್ನ ಯಾರು ನೋಡೋಕ್ಕೆ ಬರ್ತಾರೆ ಹೇಳಿ, ಅವ್ರ ಕಷ್ಟ ಯಾರು ಕೇಳ್ತಾರೆ? ನಿಜವಾಗ್ಲೂ ನಿಮ್ಮ ಹತ್ರ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಾಡು ಇದೆ ಅಲ್ವಾ, ನಿಜವಾಗ್ಲೂ ನೀವು ಹೇಳ್ದಂಗೆ ಕಾಡು ಪ್ರಕೃತಿ ಅನ್ನೋದು ತುಂಬ ಒಂದು ದೇವರ ಒಂದು ದೊಡ್ಡ ಸೃಷ್ಟಿ ಅಂತಲೇ ಹೇಳ್ತೀನಿ. ಏನಕ್ಕಂದ್ರೆ ಪ್ರಕೃತಿಲಿ ಹುಟ್ಟಕ್ಕೇನು ಇರೋಕ್ಕೇನು ಪುಣ್ಯ ಮಾಡಿರಬೇಕು, ನೀವು ಹೇಳ್ದಂಗೆ ಇರಲಿ. ಈ ಪ್ರಕೃತಿಲಿ ನಾವು ಜೀವನ ಮಾಡಬೇಕಂದ್ರೆ ಅದೃಷ್ಟ ಮಾಡಿರಬೇಕು, ಭಾಗ್ಯವಂತರು ಆಗಿರಬೇಕು. ನೀವು ಹೇಳಿದ್ದು ಕಮೆಂಟ್ ಮಾಡೋದೆಲ್ಲ ಸತ್ಯನೇ ಒಂದು ಸೈಡಲ್ಲಿ. ಆದರೆ ಅದೇ ಪ್ರಕೃತಿಲಿ ತಿನ್ನೋಕ್ಕೆ ಅನ್ನ ಇಲ್ಲ ಅಂದರೆ, ಕುಡಿಯೋಕ್ಕೆ ನೀರಿಲ್ಲ ಅಂದರೆ, ಇರೋಕ್ಕೆ ಮನೆ ಇಲ್ಲ ಅಂದರೆ ಜೀವನ ಮಾಡೋಕ್ಕಾಗುತ್ತಾ? ಆ ಪ್ರಕೃತಿ ಇದೆ ಅಲ್ವಾ, ಈ ಕಾಡು ಏನಿದೆ ಅದು ಅದು ಚೆನ್ನಾಗಿರುತ್ತೆ. ನಾವು ಅದ್ರ ಜೊತೆ ಜೀವನ ಮಾಡೋರು ನಾವು ಹೆಂಗಿರ್ತೀವಿ? ಏನು ಊಟಕ್ಕೆ ಹೊಟ್ಟೆಗೆ ಅನ್ನ ಇಲ್ಲ ಅಂದರೆ, ನೀರಿಲ್ಲ ಅಂದರೆ, ಮನೆ ಇಲ್ಲ ಅಂದರೆ ಇರೋಕ್ಕಾಗುತ್ತಾ? ನೀವೇ ಯೋಚನೆ ಮಾಡಿ ನೋಡಿ. ಹಾಂ, ಮತ್ತೆ ಹೆಂಗೆ ನೀವು ಹೇಳ್ತೀರಾ ನೀವು ಭಾಗ್ಯವಂತರು, ನೀವು ಪುಣ್ಯವಂತರು ಅಂತ? ಇಲ್ಲ, ತುಂಬ ಒಂದು ಕಷ್ಟ ಜೀವನ. ನಮ್ಮದು ಜೀವನ ಚೆನ್ನಾಗಿದೆ ಇವಾಗ, ಏನಕ್ಕಾದರೆ ನಮ್ಮ ಜೀವನ ಆರಾಮಾಗಿದೆ. ಆದರೆ ನಮ್ಮ ಜನಾಂಗದವರ ಜೀವನ ಇದೆ ಅಲ್ವಾ, ನಮ್ಮ ಕಾಡು ಜನಾಂಗ ಅವ್ರ ಜೀವನ ತುಂಬ ಒಂದು ಕಷ್ಟದಲ್ಲಿ ಜೀವನ ಮಾಡ್ತಾಯಿದ್ದಾರೆ. ಯಾಕೆಂದರೆ ಒಂದು ಕರೆಂಟ್ ಇಲ್ಲ ಕಾಡು ಮಧ್ಯೆಯಲ್ಲಿ. ಮತ್ತು ಇನ್ನೊಂದು, ನೀವು ಬೇರೆ ಕಡೆ ಹೋಗ್ಬೋದಲ್ಲ ಅಂತ ಹೇಳಿದ್ರೆ ಬೇರೆ ಕಡೆ ಬಿಟ್ಟು ಎಲ್ಲಿ ಬದುಕ್ತೀರಾ? ವಿದ್ಯೆ ಇಲ್ಲ, ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ನಾಲ್ಕು ಜನ ಜೊತೆ ಮಾತಾಡೋಷ್ಟು ಧೈರ್ಯ ಇಲ್ಲ, ಸಪೋರ್ಟ್ ಇಲ್ಲ, ಏನೂ ಇಲ್ಲ ನಮ್ಮ ಕಾಡು ಜನಾಂಗದವರಿಗೆ. ಒಬ್ಬರು ನ್ಯಾಯ ಕೊಡಿಸೋರಿಲ್ಲ, ಆಯಿತಾ? ಕೆಲವರಿಗೆ ಎಲ್ಲ ಇದ್ದರು ಅವ್ರ ಸ್ವಂತ ಮನೆ ಇರಲ್ಲ. ಕೇಳಿದ್ರೆ ಏನು ಗೊತ್ತಾ ಹೇಳ್ತಾರೆ? ಕೇಳಿದ್ರೆ ಹೇಳ್ತಾರೆ, ನಿಮಗೆ ಹಕ್ಕುಪತ್ರ ಇಲ್ಲ, ನೀವು ಕಾಡು ನಿಮ್ಮದಲ್ಲ, ಕಾಡು ನಮ್ಮದು ಅಂತ ಹೇಳ್ತಾರೆ. ಹಾಂ, ಎಲ್ಲಿ ಜೀವನ ಮಾಡ್ತೀರಾ? ಆವಾಗ ನಾವೆಲ್ಲ ಮನುಷ್ಯರಲ್ವಾ? ನಮ್ಮ ಜನಾಂಗದವರು ಮನುಷ್ಯರಲ್ವಾ? ಇವಾಗ ನೀವೇನು ನೋಡ್ತಾ ಇದ್ದೀರಾ, ನಾವು ದಿನಾ ಒಂದು ವಿಡಿಯೋ ಮಾಡೋದ್ರಿಂದ, ನಮ್ಮ ಆನೆನ ನೀವು ನೋಡೋದ್ರಿಂದ ನಿಮಗೆ ನಾನು ಯಾರಂತ ಗೊತ್ತು. ಇಲ್ಲಾಂದರೆ ನಿಮಗೂ ನಾನು ಯಾರಂತ ಗೊತ್ತಿತ್ತಿಲ್ಲ. ನಾನು ಕಾಡಲ್ಲಿ ನಾನು ಹೆಂಗೆ ಜೀವನ ಮಾಡ್ತಿದ್ದೆ, ನಮ್ಮ ಆನೆನ ಎಷ್ಟು ಪ್ರೀತಿ ಮಾಡ್ತಾಯಿದ್ದೀನಿ ಅನ್ನೋದು ಯಾರೂ ಗೊತ್ತಾಗ್ತಾ ಇತ್ತಿಲ್ಲ. ಏನಕ್ಕಾದರೆ ಅದು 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 ಅದೆಲ್ಲ ನಾಲ್ಕು ಜನ ಕಣ್ಣು ಮುಂದೆ ಇಟ್ಟರೆ ಅದು ಗೊತ್ತಾಗೋದಲ್ವಾ? ಆ ವಿಷಯಗಳನ್ನ ಹೇಳಿದ್ರೆ, ನಾನು ಬಾಯಿ ಬಿಟ್ಟು ಹೇಳಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಇಲ್ಲಾಂದರೆ ಇಲ್ಲ. ಇದು ಮಣ್ಣಲ್ಲೇ ಮಣ್ಣು ಯಾವ ಮುಚ್ಚಾಕ್ಬಿಡೋದು. ಇವಾಗ ನಮ್ಮ ಆನೆನ ಎಷ್ಟು ಪ್ರೀತಿ ಮಾಡ್ತಾಯಿದ್ದೀನಿ ನಾನು, ಕಾಡುಗಳು ನಿಮಗೆ ಎಷ್ಟು ತೋರಿಸ್ತದೆ, ನನ್ನ ವೀಡಿಯೋ ಮುಖಾಂತರ ನಿಮ್ಗೆ ಗೊತ್ತಾಗುತ್ತೆ ಹೊರತು ಇನ್ನು ಯಾರೋ ಹೇಳಿ ಏನಕ್ಕೆ ಈ ವಿಷಯ ಯಾರೋ ಹೇಳಿ ನಿಮ್ಗೆ ಗೊತ್ತಾಗಲ್ಲ. ಏನಕ್ಕೆ ಈ ವಿಷಯ ಮಾತಾಡ್ತೀನಿ ಅಂದರೆ, ಎಷ್ಟೋ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇದ್ದಾರೆ, ಮತ್ತು ಎಷ್ಟೋ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಅಧಿಕಾರ ಇರೋರು ಇದ್ದಾರೆ. ಇವರೆಲ್ಲ ನಮ್ಮ ಏನು ಕಾಡಲ್ಲಿ ಜೀವನ ಮಾಡ್ತಾ ಇದ್ದಾರಲ್ವಾ, ಅವ್ರನ್ನೆಲ್ಲ ನೋಡಬೇಕು ಒಂದು ಸಾರಿ. ಏನಕ್ಕಂದ್ರೆ ಇವ್ರ ಜೀವನನ ಹೆಂಗೆ ಇವರು ಬದುಕ್ತಾ ಇದ್ದಾರೆ, ಕಾಡಲ್ಲಿ ಇವ್ರಿಗೆ ಏನು ಸಿಗುತ್ತೆ, ಕಾಡಲ್ಲಿ ಎಂಥ ಜೀವನ ಮಾಡ್ತಾ ಇದ್ದಾರೆ ಅವ್ರು ನೋಡಬೇಕು. ಒಂದು ದಿನ ನಮ್ಮ ಜೊತೆ ಬಂದು ಬದುಕಲಿ ಕಾಡಲ್ಲಿ, ನೋಡೋಣ ಯಾವ ಥರ ಕಷ್ಟಪಟ್ಟು. ಇವಾಗ ಏನು ಗೊತ್ತಾ, ನಮ್ಮ ಜನಾಂಗ ಹೆಂಗೆ ಬದುಕ್ತಿದ್ದಾರೆ ಅಂದರೆ ತುಂಬ ಕಷ್ಟದಲ್ಲಿ. ಇವಾಗ ಕಾಡಲ್ಲಿ ಜೀವನ ಮಾಡೋಕ್ಕೆ ನಮ್ಗೆ ಏನೂ ಇಲ್ಲ, ನಮ್ಗೆ ಸ್ವಂತ ಜಾಗ ಇಲ್ಲ ಅಲ್ಲ. ಬೇರೆ ಕಡೆ ಹೋದರೆ ಇದು ನಮ್ಮ ಜಾಗ, ಇದು ನಿಮ್ಮ ಜಾಗ. ಕಾಡಲ್ಲಿದ್ದವರಲ್ಲ ನಾವು. ನಾವು ಬೇರೆ ಕಡೆ ಬಂದು ಊರಲ್ಲಿ ಜಾಗ ಕೇಳಿದ್ರೆ ಯಾರು ಕೊಡ್ತಾರೆ? ಯಾರು ಕೊಡಲ್ಲ. ಕಾಡೇ ನಮ್ಮ ಜೀವನ. ಕಾಡಲ್ಲಿ ಏನಾದರೂ ಮನೆಗೇನೆ ಕಟ್ಕೊಡ್ರಪ್ಪ ಅಂತ ಯಾರಾದರೂ ಕೈಕಾಲು ಹಿಡಿದ್ರೆ ಅವ್ರು ಹೇಳ್ತಾರೆ, ಹಕ್ಕುಪತ್ರ ಇಲ್ಲ, ನಿಮಗೆ ಆಧಾರ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ನೀವು ಅಂಥವ್ರು ಇಂಥವ್ರು, ಕಾಡು ನಿಮ್ಮದಲ್ಲ, ಹೋಗಿ ಎಲ್ಲಾದರೂ ಹೋಗಿ ಅಂದರೆ ನಾವು ಎಲ್ಲಿ ಹೋಗೋಣ? ಇದೇ ಆಗ್ತಾ ಇರೋದು. ಆಗಿಂದ ಇಲ್ಲಿ ತನಕನೂ ನಮ್ಮವರಿಗೆ ನ್ಯಾಯ ಅನ್ನೋದು ಇಲ್ಲಿ ತನಕನೂ ಸಿಕ್ಕಿಲ್ಲ. ಇದನ್ನೇ ನಾನು ಹೇಳೋಕ್ಕೆ ಈ ವಿಡಿಯೋ ನಿಮ್ಗೆ ಬರ್ತಾ ಇದ್ದೀನಿ. ಏನಕ್ಕಾದರೆ ಎಷ್ಟೋ ಜನರು ಇದ್ದಾರೆ ಫೇಮಸ್ ಆಗಿರೋವ್ರ ಬಗ್ಗೆ ನೀವು ಹೋಗಿ ವಿಡಿಯೋ ಮಾಡ್ತೀರಾ, ಆನೆಯವರು ಸಿಂಪಲಾಗಿ ಇಟ್ಕೊಳ್ಳಿ, ನನ್ನನ್ನೇ ಇಟ್ಕೊಂಡ್ರು ನನಗೆ ಎಷ್ಟು ಕಮೆಂಟ್ ಮಾಡ್ತೀರಾ, ಎಷ್ಟು ಮೆಸೇಜ್ ಮಾಡ್ತೀರಾ, ನಾನು ಮೀಟ್ ಆಗಬೇಕಂತೀರಾ, ಸಹಾಯ ಮಾಡ್ತೀನಿ ಅಂತೀರಾ. ನಾನು ನನ್ನ ಖುಷೀಲಿ ನಾನು ಖುಷಿ ಪಡೋವನಲ್ಲ, ಆಯಿತಾ? ಬೇರೆಯವ್ರ ಖುಷೀಲಿ ನಾನು ಖುಷಿ ಪಡೋನು. ನಾನು ಚೆನ್ನಾಗಿದ್ದರೆ ನನಗೆ ಸಾಕು ಅನ್ನೋನಲ್ಲ ನಾನು. ನಮ್ಮ ಜನಾಂಗದವ್ರು ಚೆನ್ನಾಗಿರಲಿ, ಕಷ್ಟದಲ್ಲಿ ಇರೋರು ಚೆನ್ನಾಗಿರಲಿ ಅಂತ ನಾನು ಬಯಸೋನು. ನಾನು ಆ ಒಂದು ಖುಷೀಲಿ ನಾನು ಬದುಕೋನು. ಏನಕ್ಕಂದರೆ ಈ ಥರ ಆಗಿದ್ರೆ ನಾನು ನಮಗೆ ಏನಕ್ಕಪ್ಪ ಸುಮ್ಮನೆ ನಮ್ಮ ಪಾಡಿಗೆ ನಾವು, ನಮ್ಮ ಆನೆ ಆಯಿತು, ನನ್ನ ಕೆಲಸ ಆಯಿತು, ನಾನು ವೀಡಿಯೋ ಮಾಡ್ಕೊಂಡು ಸುತ್ತಾಡ್ಬೋದಿತ್ತು, ಆ ಥರ ಯೋಚನೆ ಮಾಡ್ಬೋದಿತ್ತು. ಇಲ್ಲ, ಆ ಥರ ಏನಕ್ಕೆ ಯೋಚನೆ ಮಾಡ್ತಿಲ್ಲ ಅಂದರೆ, ನಾನು ಚೆನ್ನಾಗಿ ಇದ್ದು ನಮ್ಮ ಜನಾಂಗದವ್ರು ಕಷ್ಟದಲ್ಲಿ ಇರೋದನ್ನ ನನ್ನ ಕೈಲಿ ನೋಡೋಕ್ಕಾಗಲ್ಲ. ಏನಕ್ಕಾದರೆ ಅವರು ಮನುಷ್ಯರೇ. ಇವಾಗ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಕಾಡಲ್ಲಿ ನೀವೇ ಅಂದಾಜು ಮಾಡಿ, ಕಾಡಲ್ಲಿ ಎಷ್ಟು ಪ್ರಾಣಿಗಳಿದೆ, ಹುಲಿ ಇದೆ, ಎಷ್ಟೊಂದು ಸಾವು ಆಗುತ್ತೆ, ಎಷ್ಟೋ ಜನರನ್ನ ಆನೆ ಮೆಟ್ಟಿ ಸಾಯಿಸುತ್ತೆ ಕಾಡಾನೆಗಳು. ಇದಕ್ಕೆಲ್ಲ ಪರಿಹಾರ ಇಲ್ವಾ? ಇದಕ್ಕೆ ಪರಿಹಾರ ಅಂತ ಕೇಳಿದ್ರೆ ಆ ಕಾಡು ಬಿಟ್ಟೋಗಿ, ಆ ಜಾಗ ಬಿಟ್ಟೋಗಿ ಅಂತ ಹೇಳಿದ್ರೆ ನಾವು ಎಲ್ಲಿಗೆ ಹೋಗೋಣ, ಎಲ್ಲಿಗೆ ಹೋಗಿ ಸಾಯೋಣ? ಹಂಗಾಗಿ ನಮ್ಮ ಜನಾಂಗದವರ ಸಂಖ್ಯೆನೂ ಕಮ್ಮಿ ಆಗ್ತಾ ಇದೆ. ಎಷ್ಟೋ ಜನ ಎಲ್ಲೆಲ್ಲ ಹೋಗಿ ಕಾಡು ಬಿಟ್ಟು ಏನಕ್ಕೆ ಹೋಗಿ ಎಲ್ಲ ಕಡೆ ಹೋಗ್ತಾ ಇದ್ದಾರೆ ಅಂದರೆ, ಬೇರೆಯವ್ರ ಹತ್ರ ಹೋಗೋದು, ಕೈಕಾಲು ಹಿಡಿಯೋದು, ಸಾಲ ಮಾಡ್ಕೊಳ್ಳೋದು, ಲಕ್ಷ ಲಕ್ಷ ಸಾಲ ಮಾಡ್ಕೊಳ್ಳೋದು. ಅಲ್ಲಿ ನೋಡಿದ್ರೆ 200 ರೂಪಾಯಿ 300 ರೂಪಾಯಿ ಸಂಬಳ. ಇದರಲ್ಲಿ ಎಷ್ಟು ಜನಕ್ಕೆ ನೀವು ಅನ್ನ ಕೊಡ್ತೀರಾ? ಎಷ್ಟು ಜನ ನೀವೇ ತಿಂತೀರಾ, ನಿಮ್ಮ ಮಕ್ಕಳಿಗೆ ತಿನ್ನಿಸ್ತೀರಾ? ಎಷ್ಟೋ ಜನರನ್ನ ಇವಾಗ ಓದೋರಿಗೆ ಪಾಪ ನಮ್ಮ ಜನಾಂಗದವ್ರಿಗೆ ಓದಬೇಕಂತ ತುಂಬ ಆಸೆ ಇಟ್ಟು ಕಷ್ಟಪಟ್ಟು ಸಾಲ ಎಲ್ಲ ಮಾಡಿ ಎಲ್ಲೆಲ್ಲೋ ಏನೇನೋ ಯಾರ್ಯಾರೋ ಕಾಲು ಹಿಡಿದು ಸಾಲ ಮಾಡಿ ಓದಿಸ್ತಾರೆ ಮಕ್ಕಳನ್ನ. ಓದಿಸ್ಬಿಟ್ಟು ಕೆಲ್ಸಕ್ಕೆ ಹೋದರೆ ಕೆಲಸ ಕೊಡಲ್ಲ. ಏನಕ್ಕಂದ್ರೆ ಆ ಕೆಲಸಕ್ಕೂ ದುಡ್ಡು ಕೊಡಬೇಕು. ನಮ್ಮ ಹತ್ರ ನಾವು ಇಲ್ಲಿ ಮಾಡಿರೋ ಸಾಲ ಓದ್ಸೋಕ್ಕೇ ಸಾವಿರಾರು ಸಾಲ ಮಾಡಿರ್ತಾರೆ. ಅದರಲ್ಲಿ ಕೆಲಸ ಬೇಕಂದ್ರೂ ಅದಕ್ಕೂ ದುಡ್ಡು ಬೇಕು. ಆ ದುಡ್ಡು ಅನ್ನೋದು ನಮ್ಮ ಹತ್ರ ಇಲ್ಲ. ಆ ಒಂದು ಇದನ್ನ ಇಟ್ಕೊಂಡು ನಮ್ಮ ಜೀವನದಲ್ಲಿ ಇಷ್ಟು ಜನ ಹಾಳಾಗಿದ್ದಾರೆ ಅಂದರೆ ಅದನ್ನ ಹೇಳೋಕ್ಕಾಗಲ್ಲ. ಎಷ್ಟು ಜನ ಇವಾಗನೂ ಕಣ್ಣೀರು ಹಾಕ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಮಳೆ ಬಂದರೆ ಮಳೇಲಿ ಚಂಡಿ ಹಾಕ್ಕೊಂಡು, ಒದ್ದೆ ಹಾಕ್ಕೊಂಡು, ಹೊಟ್ಟೆಗೆ ಅನ್ನ ಇಲ್ಲದೆ ಜೀವನ ಮಾಡ್ತಾ ಇದ್ದಾರೆ ಇವಾಗನು. ಅವರಿಗೆ ಈ ಸರ್ಕಾರದಿಂದ ಒಂದು ಕಣ್ಣಿಗೆ ಕಾಣೋದನ್ನ ಮಾಡಿದ್ದಾರೆ. ಎಷ್ಟೋ ಕಣ್ಣಿಗೆ ಕಾಣದವ್ರು ಇನ್ನೂ ಜೀವಂತಾಗಿದ್ದಾರೆ, ಅವ್ರಿಗೆ ಏನು ಮಾಡಿಲ್ಲ. ಅವರಿಗೆಲ್ಲ ಮಾಡಿದರೆ ಎಷ್ಟೋ ಒಂದು ನೆಮ್ಮದಿಯಾಗಿ ಜೀವನ ಮಾಡ್ತಾರೆ ಅಂತ ನನ್ನ ಒಂದು ಆಸೆ. ಏನಕ್ಕಂದರೆ ನಾನು ಹೇಳೋದೇನೆಂದರೆ, ಎಲ್ಲದಕ್ಕೂ ನಿಮ್ಮ ರೂಲ್ಸ್ಗಳನ್ನ ತಗೊಬಂದು ನಮ್ಮ ಕಾಡು ಜನಾಂಗ ಮುಂದೆ ಇಟ್ಟರೆ ನಾವು ಎಲ್ಲಿ ಆ ರೂಲ್ಸ್ನ ಇದು ಮಾಡೋಣ? ಈಗ ಏನೇನೋ ಕೇಳ್ತೀರಾ ನಮ್ಮ ಹತ್ರ, ಅಕ್ಕಿ ಬೇಕಂದರೆ ರೇಷನ್ ಕಾರ್ಡ್ ಕೊಡಿ ಅಂತೀರಾ, ಆಧಾರ್ ಕಾರ್ಡ್ ಕೊಡಿ ಅಂತೀರಾ, ಎಲ್ಲಾದರೂ ಎಲ್ಲದಕ್ಕೂ ಆ ಥರ ಅಂದರೆ ನಮಗೆ ಅದು ಏನು ಅಂತಂದರೆ ನಮ್ಮ ಜನಾಂಗದವ್ರು ಇನ್ನೂ ಗೊತ್ತಿಲ್ಲ ನಿಜವಾಗ್ಲೂ ಹೇಳಕ್ಕಂದ್ರೆ. ಏನಕ್ಕಂದ್ರೆ ಬುದ್ಧಿ ಇಲ್ಲ, ನಾಲ್ಕು ಅಕ್ಷರ ತಲೆಯಲ್ಲಿಲ್ಲ. ಇವಾಗ ನಮ್ಮ ಇಲ್ಲಿದ್ದೀವಿ, ನಮ್ಮ ಆನೆ ಕೆಲಸ ಮಾಡೋರಿಗೆ ಎಲ್ಲ ಅವರೇ ಮಾಡಿಕೊಡ್ತಾರೆ. ನಮ್ಮ ಅರಣ್ಯ ಇಲಾಖೆದವರೇ ಅವ್ರಿಗೇನು ಆಧಾರ್ ಕಾರ್ಡ್ ಬೇಕಾ, ರೇಷನ್ ಕಾರ್ಡ್ ಬೇಕಾ, ಏನು ಬೇಕು ಪ್ರತಿಯೊಂದು ಅವರೇ ಮಾಡಿಕೊಡ್ತಾರೆ, ಆಯಿತಾ? ಏನಕ್ಕಂದ್ರೆ ನಮ್ಮ ಆನೆ ನೋಡ್ಕೊಳ್ತೀವಿ, ನಮ್ಮ ಆನೆ ಕೆಲಸ ಮಾಡ್ತೀವಿ, ಆ ಒಂದು ಕಾರಣದಿಂದ. ಬಾಕಿಯವರು ಆನೆ ಕೆಲಸ ಮಾಡದೇ ಇರೋರು ನಮ್ಮ ಕಾಡು ಜನಾಂಗದವರು, ಅವ್ರೇನು ಮಾಡ್ತಾರೆ, ಅವ್ರಿಗೆ ಯಾರು ಮಾಡಿಕೊಡ್ತಾರೆ? ಅದು ಈಸಿ ಅಲ್ಲಪ್ಪ ಅಂತ ನಾವು ಹೇಳ್ತೀವಿ, ಆದರೆ ಅವರಿಗೆ ಅದು ಕಷ್ಟನೇ. ಏನಕ್ಕಂದ್ರೆ ಯಾರು ಗೊತ್ತಿಲ್ಲ, 1 ರೂಪಾಯಿ ಕಾಸು ಇರಲ್ಲ, ಅಲ್ಲಿ ಹೋಗಿ ಮಾಡೋಣ ಅಂದರೆ ಮುಂದೆ ಬಂದು ನಾನು ಮಾಡ್ತೀನಿ ಅನ್ನೋರು ಯಾರಿಲ್ಲ. ಹಕ್ಕುಪತ್ರ ಕೇಳ್ತಾರೆ. ಹಕ್ಕುಪತ್ರ ನಮ್ಮ ಹಕ್ಕುಪತ್ರ ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ಏನಕ್ಕಂದ್ರೆ ನಮಗೂ ಆಸ್ತಿ ಅಂತಸ್ತು ಏನಿಲ್ಲ. ನಾವು ಒಂದು ಕಾಫಿ ಎಸ್ಟೇಟಲ್ಲಿ ಹೋಗ್ಬಿಟ್ಟು ನಮ್ಮ ಅಪ್ಪ ಅಮ್ಮ ನನ್ನ ಎಷ್ಟು ತುಂಬ ಕಷ್ಟದಿಂದ ನಮ್ಮ ಅಪ್ಪ ಅಮ್ಮ ಫಸ್ಟು 30 ರೂಪಾಯಿಗೆಲ್ಲ ಸಂಬಳ ಮಾಡಿ ನನ್ನ ಕಷ್ಟಪಟ್ಟು ಹೊಟ್ಟೆಗೆ ಅನ್ನ ಇಲ್ಲದೆ, ಅವ್ರಿಗೆ ಹೊಟ್ಟೆ ಅನ್ನ ಇಲ್ಲ ಅಂದರೆ ನನಗೂ ಊಟ ಹಾಕಿ ನನ್ನ ಇಷ್ಟು ಎತ್ತರ ಬೆಳೆಸಿ ನನ್ನ ಬಿಟ್ಟಿದ್ದಾರೆ. ನಾವು ಕಾಡು ನಂಬ್ಕೊಂಡಿದ್ದೀರ ನಾವು ಯಾವಾಗನೂ ನಾವು ನಾಶ ಆಗ್ಬಿಡ್ತಿದ್ದೋ. ಆ ಥರ ಸ್ವಂತ ಯಾರಿಗೂ ಏನೂ ಒಂದು ಹಕ್ಕು ಇಲ್ಲ. ಬೇರೆ ಬೇರೆ ಎಲ್ಲರೂ ಈಗ ಹಕ್ಕುಪತ್ರ ಎಲ್ಲರ ಹತ್ರ ಇದ್ದರೆ ಅವ್ರಿಗೆ ಎಲ್ಲೆಲ್ಲೋ ಜಾಗ ಕೊಡ್ತೀರಾ, ಏನೇನೋ ಮಾಡ್ತೀರಾ. ನಮ್ಮ ಜನಾಂಗದವ್ರಿಗೆ ಯಾವುದು ಗೊತ್ತಿಲ್ಲ. ಈಗ ಬೇರೆಯವರು ಬುದ್ಧಿರೋರು, ವಿದ್ಯಾವಂತರು, ಹಣ ಇರೋರು, ದುಡ್ಡಿರೋರು ಎಲ್ಲ ಬಂದ್ಬಿಟ್ಟು ನನ್ನ ಹತ್ರ ಹಕ್ಕುಪತ್ರ ಇದೆ, ಇದು ಕೊಡಿ ಅದು ಕೊಡಿ ಎಲ್ಲ ಮಾಡಿಕೊಡ್ತೀರಾ ಅವರೆಲ್ಲರಿಗೂ. ನಮ್ಮ ಕಾಡು ಜನರಿಗೆ ಯಾರು ಮಾಡಿಕೊಡ್ತಾರೆ? ಏನೂ ಇಲ್ಲ. ಹೇಳ್ತೀರಾ ನಿಮಗೆ ಅಧಿಕಾರ ಇಲ್ಲ ಅಂದರೆ ನಾವು ಮತ್ತೆ ಎಲ್ಲಿ ಹುಟ್ಟು ಬಂದಿದ್ದು? ನಾವು ಯಾವುದೋ ಪ್ರಾಣಿ ಹೊಟ್ಟೆಯಲ್ಲಿ ಹುಟ್ಟು ಬಂದಿದ್ದ ನಾವಲ್ಲ, ನೀವೇ ಹೇಳಿ.
ನಾವು ಯಾವುದೋ ಒಂದು ಪ್ರಾಣಿ ಹೋಟೆಲಿ ಉಟ್ಕೊಂಡ್ಬಂದಿದ್ದ ನಾವು? ಇಲ್ಲ ತಾನೇ, ನಾವು ಮನುಷ್ಯರ ಹೋಟೆಲೇ ಹುಟ್ಟಿರೋದು. ಎಲ್ಲರಿಗೂ ಸ್ವತಂತ್ರ ಸಿಕ್ತು ಎಲ್ಲ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಮ ಕಾಡು ಜನರಿಗೆ ಸ್ವತಂತ್ರ ಅನ್ನೋದು ಸಿಕ್ಕಿಲ್ಲ ಇನ್ನು. ನಾವು ಇನ್ನೊಬ್ಬರ ಕಾಲು ಕೆಳಗೇನೆ ನಾವು ಬಿದ್ದಿದ್ದೀವಿ. ನಿಜವಾಗ್ಲೂ ಇದು ಸತ್ಯವಾಗ್ಲೂ ಹೇಳ್ತೀನಿ. ಏನಕ್ಕಾದರೆ ನಾನು ಕಣ್ಣಾರ ನೋಡಿದ್ದೀನಿ, ಸಾಲ ಮಾಡಿ ಬಂದಿರೋರು ಪಾಪ ಅವರು ಅವ್ರ ಕೈಲಿ ಆಗಲ್ಲ ಅಂದು ಹುಷಾರಿಲ್ಲ ಅಂತ ಬಂದರು ಮನೆಗೆ. ಅಲ್ಲಿ ಬಂದು ಅವ್ರನ್ನ ಒಡೆದು ಕರ್ಕೊಂಡೋಗೋರು ಇದ್ದಾರೆ ಕೆಲಸ ಮಾಡಿಸೋದಕ್ಕೆ. ತುಂಬ ಒಂದು ಬೇರೆಯವರಿಗೆ ಕೆಲಸ ಮಾಡಿ ಜೀತದಾಳಾಗಿಯೇ ಜೀವನ ಮಾಡ್ತಾಯಿದ್ದಾರೆ ಎಷ್ಟೋ ಜನರು ನಮ್ಮ ಜನಾಂಗದವರು. ಕೆಲವರು ಅಲ್ಲಿ ಇಲ್ಲಿ ಪಾಪ ಕೆಲಸ ಮಾಡಿಕೊಂಡು ಇಲ್ಲಿ ಮನೇನ ಅಲ್ಲಿ ಕಾಡನ್ನ ಅಲ್ಲಿ ಕಾಡಲ್ಲಿ ಜೀವನ ಮಾಡ್ಕೊಂಡು ಇನ್ನೂ ಸ್ವಲ್ಪ ಜನ ಇದ್ದಾರೆ. ನಮಗೆ ಯಾರು ಯಾವುದು ನಮಗೆ ಒಂದು ಇದಿಲ್ಲ, ಒಂದು ಸಪೋರ್ಟ್ ಇಲ್ಲ, ಒಂದು ಸಹಾಯ ಇಲ್ಲ, ಏನಿಲ್ಲ. ಅವಾಗನೂ ಹೆಂಗೆ ಬದುಕು ಬಂದರು, ಇಲ್ಲಿ ತನಕನೂ ಹಂಗನೇ ಬದುಕ್ತಾ ಇದ್ದಾರೆ. ಆದರೆ ಇವಾಗ ಕೆಲವೊಂದು ಎಲ್ಲ ಕಡೆ ನೋಡ್ತಾ ಇರ್ಬೋದು, ಕೆಲವ್ರನ್ನ ಕೆಲವೊಂದು ಜಾಗಕ್ಕೆ ಚೆನ್ನಾಗಿರೋ ಜಾಗಕ್ಕೆ ಇದು ಮಾಡಿದ್ದಾರೆ. ಇನ್ನು ಕೆಲವರು ಸ್ವಲ್ಪ ಜನಕ್ಕೆ ಮಾಡಿಬಿಟ್ಟು ಎಲ್ಲರಿಗೂ ಮಾಡಿಬಿಟ್ಟು ಅಂತ ಹೇಳ್ತಾರಲ್ಲ, ಇದು ತಪ್ಪು. ಏನಕ್ಕಾದ್ರೆ ಇನ್ನೂ ಎಷ್ಟೋ ಜನ ಇದ್ದಾರೆ. ಈ ವಿಡಿಯೋ ನಾನು ಅಂದ್ಕೊಂಡಿರಂಗೆ ಎಲ್ಲರಿಗೂ ಗೊತ್ತಾಗಿ ತಕ್ಕ ಮಟ್ಟಿಗೆ ಏನಾದರೂ ಇದಾಯ್ತಂದರೆ ಆ ಯಾವ ಜಾಗದಲ್ಲಿ ನಮ್ಮ ಜನಾಂಗದವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ. ನೀರಿಲ್ಲ, ಕರೆಂಟ್ ಇಲ್ಲ, ಮನೆ ಇಲ್ಲ, ಎಷ್ಟೋ ಸಾವುಗಳಾಗ್ತಾ ಇದೆ, ಎಷ್ಟೋ ಆನೆಗಳು ಬಂದು ಮೆಟ್ಟಿ ಮೆಟ್ಟಿ ಸಾಯಿಸ್ತಾ ಇದೆ, ಹುಲಿ ದಾಳಿ ಮಾಡ್ತಾ ಇದೆ, ಯಾವ ಥರ ಪ್ರಾಬ್ಲಮ್ಗಳು ಬರ್ತಾ ಇದೆ. ಎಲ್ಲದನ್ನು ಸಹಿಸ್ಕೊಂಡು ಅಲ್ಲೇ ಇದ್ದೀವಿ ಅಂದರೆ ನಮಗೆ ದಾರಿ ಇಲ್ಲ. ನಮಗೆ ಕಾಡು ಬಿಟ್ಟರೆ ಇನ್ನು ಯಾವ ದಾರಿ ಇಲ್ಲ. ಏನಕ್ಕಾದರೆ ಎಲ್ಲ ರೂಲ್ಸ್ಗಳು ನಮ್ಮ ದಡ್ರಿಗೆ, ನಾವು ನಮ್ಮ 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 ಕಾಡು ಜನಾಂಗದವರು ಬುದ್ಧಿ ಇಲ್ಲ, ಅವರು ಬುದ್ಧಿ ಇರೋರಿಗೆ ದಾರಿ ಇದೆ, ನಾವು ಬುದ್ಧಿ ಇಲ್ಲದವರಲ್ಲ, ನಮಗೆ ದಾರಿ ಇಲ್ಲ. ಎಲ್ಲದಕ್ಕೂ ನಮಗೆ ರೂಲ್ಸ್ ಕೇಳ್ತಾರೆ. ನಿಮ್ಮ ಹತ್ರ ಇದಿದೆಯಾ, ಆಧಾರ್ ಕಾರ್ಡ್ ಇದೆಯಾ, ಐಡೆಂಟಿ ಕಾರ್ಡ್ ಇದೆಯಾ, ಅದು ಇದೆಯಾ, ಇದಿದೆಯಾ ಎಲ್ಲ ಕೇಳ್ತಾರೆ. ನಮ್ಮ ಹತ್ರ ಏನೂ ಇಲ್ಲ. ಕೆಲವರು ಇರೋರ ಹತ್ರ ಇರೋರು ಅವ್ರು ಚೆನ್ನಾಗಿರ್ತಾರೆ, ಬಾಕಿ ಇರೋರು ಅವ್ರ ಪಾಡಿಗೆ ಇನ್ನೊಬ್ರದ್ದು ಯಾರ್ದೋ ಸಾಲ ಮಾಡಿಕೊಂಡು ಅವ್ರದ್ದು ಕಾಲು ಕೆಳಗೆ ಇನ್ನೂ ಜೀವನ ಮಾಡ್ಕೊಂಡು ನರ್ಕ ಅನ್ಭವಿಸ್ಕೊಂಡು ಇವಾಗೂ ಜೀವನ ಮಾಡ್ಕೊಂಡು ಇದ್ದಾರೆ. ಆಯಿತಾ, ನಿಮಗೆ ಇನ್ನೂ ವಿಷಯಗಳು ತುಂಬ ಇದೆ. ಅದೇ ನಾ ಹೇಳಿದ್ದು, ಈ ವಿಡಿಯೋ ಎಲ್ಲಿ ಗಂಟ ಹೋಗಿ ರೀಚ್ ಆಗುತ್ತೆ, ಇದೆಲ್ಲ ತುಂಬ ಜನರಿಗೆ ಗೊತ್ತಾಗಬೇಕು. ಏನಕ್ಕೆ ಈ ರೀಚಾಗಿ ಏನು ಸಿಗುತ್ತೆ ಜನರು, ನೀವೇನು ಮಾಡ್ತೀರ ಅಂದ್ರೆ, ಒಬ್ಬ ವ್ಯಕ್ತಿ ಎಲ್ಲಿಂದ ಎಲ್ಲಿ ಗಂಟ ಇರಬೇಕಾದ್ರೆ ಅವ್ನಿಗೆ ಏನೇ ಆಗಬೇಕಂದ್ರೆ ಜನರೇ ಕಾರಣ. ಆಯಿತಾ, ಈಗ ಒಬ್ಬ ವ್ಯಕ್ತಿ ಲಕ್ಷ ಲಕ್ಷ ದುಡಿತಿದ್ದಾನೆ, ಲಕ್ಷ ಜನಕ್ಕೆ ಸಹಾಯ ಮಾಡ್ತಾನೆ, ಅದಕ್ಕೆಲ್ಲ ಕಾರಣ ಜನರೇ. ಜನರನ್ನೇ ಅವನು ಇದು ಮಾಡಿರೋದು, ಜನರೇ ಅವನ್ನ ಬೆಳೆಸಿರೋದು, ಜನರಿಂದನೇ ಅವನ ಮುಂದೆ ಒಬ್ಬನೇ ನಾನು ಎಲ್ಲ ಮಾಡಿ ನಾನು ಜೀವನ ಮಾಡೋಕ್ಕಾಗಲ್ಲ, ಜನರು ಸಪೋರ್ಟಿಂದನೇ. ಆಯಿತಾ, ಜನಗಳು ಮನಸ್ಸು ಪಟ್ಟರೆ ಒಬ್ಬ ವ್ಯಕ್ತಿನ ಸಿಂಪಲಾಗಿ ಇಟ್ಕೊಳ್ಳಿ ನನ್ನನ್ನೇ, ಒಬ್ಬ ವ್ಯಕ್ತಿ ಇಷ್ಟೇ ಸಣ್ಣ ಅವನು ಕಾಲು ಧೂಳು ಸಮ ಇದ್ದರೂ ಅವನು ತಲೆ ಮೇಲೆ ತಲೆ ಎತ್ತು ನೋಡಬೇಕು, ಆ ಲೆವೆಲ್ಗೂ ತಗೊಂಡೋಗಿ ನಿಲ್ಲಿಸ್ತಾರೆ. ಅದು ನಮ್ಮ ಜನರಿಗಿರೋ ಪವರು. ನಮ್ಮ ಜನರು ಅವನು ಕಾಡಲ್ಲಿ ಇರೋವನಲ್ಲ, ಅವ್ನು ಎಲ್ಲಿ ಅಲ್ಲೇ ಯಾವುದೇ ಒಂದು ಕಸದಲ್ಲಿ ಬಿದ್ದಿರೋನಾದರೂ ಅವ್ರ ಮೇಲೆ ಎತ್ತಿ ನೋಡ್ತಾರೆ, ಬೆಳೆಸ್ತಾರೆ. ಆ ಒಂದು ನಂಬಿಕೆಯಿಂದನೇ ವೀಡಿಯೋ ಮಾಡ್ತಾಯಿದ್ದೀನಿ. ಈ ಥರ ನಮ್ಮ ಜನಾಂಗದವ್ರು ತುಂಬ ಜನ ಇದ್ದಾರೆ. ಅವರಿಗೆಲ್ಲ ಏನಾದರೂ ನ್ಯಾಯ ಅನ್ನೋದು ಆದರೆ ನಿಮಗೆ ಏನು ಸಹಾಯಕ ಸಪೋರ್ಟ್ ಏನಾದರೂ ಮಾಡಬೇಕಂದ್ರೆ ಆದಷ್ಟು ವೀಡಿಯೋನ ಶೇರ್ ಮಾಡಿ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಹೋಗ್ಬೇಕು ಆ ವೀಡಿಯೋ. ಏನಕ್ಕಪ್ಪ ನೀನು ಮುಖ ತೋರಿಸ್ಕೊಂಡು ವೀಡಿಯೋ ಮಾಡ್ತಿಲ್ಲ ಅಂದ್ರೆ, ನನ್ನ ಮುಖ ನೋಡಿದ್ರೆ ಯಾವನು ವೀಡಿಯೋ ನೋಡಲ್ಲ ಅಂತ ಗೊತ್ತು. ನಮ್ಮ ಅಣ್ಣ ತಮ್ಮನ ಮುಖ ನೋಡಿದ್ರೆ ಎಲ್ಲರಿಗೂ ಇಷ್ಟ, ಅದಕ್ಕೆ ನಾನು ಅವನನ್ನೇ ತೋರಿಸ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಆಯಿತಾ, ಆದಷ್ಟು ನಮ್ಮ ಜನಾಂಗದವರಿಗೆ ಸಹಾಯ ಮಾಡೋಕ್ಕೆ ಈ ಸರ್ಕಾರದಿಂದ ಏನಾದರೂ ಸಹಾಯ ಆಗ್ಬೋದು ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಎಷ್ಟೋ ಕಾಡು, ನಮ್ಮ ಕಾಡು ಜನಾಂಗದವರು ಎಷ್ಟೋ ಇವಾಗನೂ ಕಷ್ಟದಲ್ಲಿ ಅನುಭವಿಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ನೋಡೋರು ಇದ್ದಾರೆ. ನನ್ನ ಒಂದು ಜೀವನದಲ್ಲಿ ನಾನು ಅಂದ್ಕೊಂಡೆ, ನನಗೆ ಏನಕ್ಕೆ ಜನರು ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ, ನನ್ನ ಏನಕ್ಕೆ ಇದು ಮಾಡ್ತಿದ್ದಾರೆ ಅಂದರೆ ನಾನು ಅಂದ್ಕೊಂಡೆ ಏನಕ್ಕಾದರೆ ಬೇರೆಯವರು ಕಷ್ಟನ ನೋಡಿದ್ರೆ ನನ್ನ ಕೈಲಿ ಸಹಿಸ್ಕೊಂಡಿರೋಕ್ಕಾಗಲ್ಲ. ಇದೆಲ್ಲ ಮಾಡಿದ್ದು ಕೆಲವರು ಅಂದ್ಕೊಳ್ತಾರೆ, ಇದೆಲ್ಲ ಮಾಡಿದ್ದು ಅವನಿಗಾಗಿ, ಅವನೇನೋ ಆಗಬೇಕಂತ. ಇಲ್ಲ, ಇದೆಲ್ಲ ಮಾಡಿದ್ದು ನಮ್ಮ ಜನರಿಗಾಗಿ. ನಮ್ಮ ಜನರು ಎಷ್ಟೋ ಕಷ್ಟದಲ್ಲಿ ಇದ್ದಾರೆ, ಅವ್ರನ್ನ ಬೆಳಕಿಗೆ ತೋರಿಸ್ಬೇಕು. ನಾನು ತೋರಿಸ್ತೀನಿ, ಆಯಿತಾ? ಆದರೆ ಸಪೋರ್ಟ್ ಇಲ್ಲ ಅಷ್ಟೇ. ಪರವಾಗಿಲ್ಲ, ನಿಮ್ಮ ಸಪೋರ್ಟಿಂದ ನೋಡೋಣ. ಈ ವಿಡಿಯೋ, ಇನ್ನೊಂದು ವಿಡಿಯೋ ಏನಂದರೆ, ಈ ವಿಡಿಯೋ ಜಾಸ್ತಿ ರೀಚ್ ಆಗಿಲ್ಲ ಅಂದರೆ ಈ ವಿಡಿಯೋನ ಡಿಲೀಟ್ ಮಾಡ್ತೀನಿ ನಾನು. ಏನಕ್ಕಾದರೆ ಈ ವಿಡಿಯೋದಿಂದ ಯಾರು ಇಷ್ಟೆಲ್ಲ ನಾನು ಕಷ್ಟಪಟ್ಟು ನಾನು ಇಷ್ಟೆಲ್ಲ ಹೇಳಿದ್ರು ಯಾರಿಗೂ ಈ ವಿಷಯ ಹೋಗಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಯಾವ ಜಾಗ ಇದು, ಯಾವ ಒಂದು ಜಾಗದಲ್ಲಿ ಆಗ್ತಾಯಿದೆ ಅಂದರೆ ಕೊಡಗಲ್ಲಿ ಆಗ್ತಾಯಿದೆ, ಆಯಿತಾ? ನಮ್ಮ ನಾಗರಹೊಳೆ ಸೈಡಲ್ಲೇ ತುಂಬ ಇರೋದು ಈ ಥರ ಒಂದು ಪರಿಸ್ಥಿತಿಗಳು. ತುಂಬ ತುಂಬ ಜಾಗದಲ್ಲಿ ಇದೆ ಈ ಥರ. ನಾಗರಹೊಳೆ ಅಂತಲೇ ಅಲ್ಲ, ನಮ್ಮ ಜನಾಂಗ, ನಮ್ಮ ಕಾಡು ಜನಾಂಗ ಎಲ್ಲೆಲ್ಲಿ ವಾಸ ಆಗಿದ್ದಾರಲ್ಲ ಅವರಿಗೆಲ್ಲ ಇದೇ ಒಂದು ಪರಿಸ್ಥಿತಿ, ಆಯಿತಾ? ಕಾಡು ಬಿಟ್ಟು ಕಾಡು ಓಡಿಸ್ತಾರೆ, ಎಲ್ಲಿ ಜೀವನ ಮಾಡೋಣ, ಏನಿಲ್ಲ, ಒಂದು ದಾರಿ ತೋರಿಸಲ್ಲ. ನಾಲ್ಕು ಜನಕ್ಕೆ ಸಹಾಯ ಮಾಡಿ ಎಲ್ಲರಿಗೂ ಮಾಡಿಬಿಟ್ಟು ಅಂತ ಹೇಳ್ಕೊಂಡು ಸುತ್ತಾಡ್ತಾರೆ. ಈ ಥರ ಮಾಡೋದ್ರಿಂದ ನಮ್ಮ ಕಾಡು ಜನಾಂಗದವರು ತುಂಬ ಒಂದು ಅವರ ಜೀವನವನ್ನು ಹಾಳು ಮಾಡಿಕೊಂಡು ಅವರೇ ನಾಶ ಆಗ್ತಾ ಇದ್ದಾರೆ. ನಮ್ಮ ಜನಾಂಗದವ್ರು ಇನ್ನೂ ಇರಲ್ಲ ನನ್ನ ಪ್ರಕಾರ. ಏನಕ್ಕಾದರೆ ಜೀವನ ಮಾಡೋಕ್ಕೆ ಅವ್ರಿಗೆ ಯಾವ ದಾರಿ ಇಲ್ಲ, ಆಯಿತಾ? ನಮಗೆಲ್ಲ ಗೊತ್ತಿದ್ದರೂ ನಾವು ಸುಮ್ಮನೆ ನಮ್ಮದು ಆಯ್ತಪ್ಪ, ನಮ್ಮ ಹೊಟ್ಟೆ ತುಂಬ್ತಂತ ನಾವು ಸುಮ್ಮನೆ ಇದ್ದರೆ ನಮ್ಮ ಜನಾಂಗದವರು ಕಷ್ಟದಲ್ಲಿ ಇರೋರು ಇನ್ನು ಮುಂದೆ ಇರಲ್ಲ, ಆಯಿತಾ? ಅವರೇ ಸತ್ತೋಗ್ಬಿಡ್ತಾರೆ, ಅವರಿಗೆ ಅವರೇ ಏನಾದರೂ ಮಾಡಿ ಸತ್ತೋಗ್ಬಿಡ್ತಾರೆ. ಜೀವನ ಮಾಡೋಕ್ಕಾಗದು, ಅಷ್ಟೊಂದು ಕಷ್ಟದಲ್ಲಿ ಜೀವನ ಮಾಡ್ತಾಯಿದ್ದಾರೆ. ಆಯಿತಾ? ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ನೀವು ಲೈಕ್ ಮಾಡ್ತೀರೋ ಕಮೆಂಟ್ ಮಾಡ್ತೀರೋ ಅದನ್ನು ಗೊತ್ತಿಲ್ಲ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ನಾಲ್ಕು ಜನಗೆ ವಿಷಯ ಗೊತ್ತಾಗಬೇಕು. ಎಲ್ಲ ಯೂಟ್ಯೂಬರ್ಸ್ ಇದ್ದಾರೆ, ಎಲ್ಲ ಹೋಗಿ ವೀಡಿಯೋ ಮಾಡಬೇಕು. ಏನಕ್ಕಾದರೆ ಆನೆನ ನೋಡ್ತೀರಾ, ಆನೆ ಮಾವುತ್ರನ್ನ ನೋಡ್ತೀರಾ, ಕಷ್ಟಪಟ್ಕೊಂಡು ಆವಾಗ ಆ ಕಾಲದಿಂದನೂ ಈ ಕಾಲ ತನಕನೂ ಕಾಡಲ್ಲೇ ಜೀವನ ಮಾಡೋರ ಬಗ್ಗೆ ಒಂದು ವೀಡಿಯೋ ಮಾಡಿ, ಒಂದು ಅರ್ಥ ಇರುತ್ತೆ, ಆಯಿತಾ? ನಾನು ಹೇಳೋದು ಇವಾಗ ನನ್ನನ್ನೇ ವೀಡಿಯೋ ಮಾಡೋಕ್ಕೆ ಎಷ್ಟೋ ಜನ ಬರ್ತೀರಾ, ವೀಡಿಯೋ ಮಾಡಬೇಕು, ನಿಮ್ಮನ್ನ ಇಂಟರ್ವ್ಯೂ ಮಾಡಬೇಕು ಅಂತ ಎಲ್ಲೆಲ್ಲೋ ಯಾವ ನ್ಯೂಸ್ ಚಾನಲಲ್ಲಿ ಬರುತ್ತೆ. ನೀವೆಲ್ಲ ಹೋಗಿ ನಮ್ಮ ಕಾಡು ಜನಾಂಗದವ್ರನ್ನ ನೀವು ಇದು ಇಂಟರ್ವ್ಯೂ ಮಾಡಿದರೆ ಎಷ್ಟೋ ಬೆಳಕಿಗೆ ಬಂದಿರೋದು, ಎಷ್ಟೋ ಜನರಿಗೆ ನ್ಯಾಯ ಸಿಕ್ಕಿರೋದು ಅಂತ ನನ್ನ ಪ್ರಕಾರ. ಒಬ್ಬ ಏನೋ ಮಾಡಿದ್ದಾನೆ, ಅವ್ನು ವೀಡಿಯೋ ಹಾಕಿದ್ರೆ ಎಲ್ಲೋ ಹೋಗುತ್ತೆ, ವ್ಯೂಸ್ ಬರುತ್ತೆ, ಏನೋ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಅವನ್ನ ಹಿಂದೆ ಹೋಗಬೇಡಿ. ಕಷ್ಟದಲ್ಲಿ ಇರೋನ್ ಹಿಂದೆ ಹೋಗಿ. ನಿಮ್ಮ ಹಿಂದೆ ಜನರು ಬರ್ತಾರೋ, ನೀವು ನಾಲ್ಕು ಕಾಸು ಸಂಪಾದನೆ ಮಾಡ್ತೀರೋ ಗೊತ್ತಿಲ್ಲ, ನೀವು ದೇವರ ಮನಸ್ಸನ್ನು ಸಂಪಾದನೆ ಮಾಡ್ತೀರಾ. ದೇವ್ರ ಕೊನೆಗೆ ನಿಮ್ಮನ್ನ ಮೆಚ್ಕೊಳ್ತಾನೆ, ದೇವ್ರು ಕಾಪಾಡ್ತಾನೆ, ಏನೇ ಆದರೂ ಯಾವ ಮಟ್ಟದಲ್ಲಿದ್ದರು. ನಾನು ಹೇಳ್ತೀನಿ ಅಷ್ಟೇ, ಆಯಿತಾ?
ಈ ವಿಷಯಗಳನ್ನ ಇಷ್ಟೇ ಹೇಳಿ ಮುಗಿಸ್ತಾ ಇದ್ದೀನಿ. ಏನಕ್ಕಂದ್ರೆ ನಾನು ಮಾತಾಡೋಕ್ಕೆ ಹಿಡಿದ್ರೆ ತುಂಬ ಜನ ಕಮೆಂಟ್ ಮಾಡ್ತೀರಾ, ಏನಪ್ಪ ನೀನು ತುಂಬ ಮಾತಾಡ್ತಿದ್ದೀಯಾ ಅಂತ. ಅದ್ರ ಬಗ್ಗೆ ನಾನು ಒಂದು ವಿಷಯ ಹೇಳ್ತೀನಿ. ನನಗೆ ಮುಂಚೆ ಮಾತೇ ಬರ್ತಾ ಇತ್ತಿಲ್ಲ, ಅದಕ್ಕೆ ಇವಾಗ ಇಷ್ಟು ಮಾತಾಡ್ತಿದ್ದೀನಿ, ಆಯಿತಾ? ಒಬ್ಬ ಮಾತು ಬರೋದವನಿಗೆ ದೇವರು ಒಂದು ಮಾತಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ರೆ ಅವನು ಯಾವ ಥರ ಮಾತಾಡ್ತಾನೆ ಅಂತ ನನ್ನನ್ನೇ ನೋಡಿ ತಿಳ್ಕೊಳ್ಳಿ, ಆಯಿತಾ? ಒಂದು ಟೈಮಲ್ಲಿ ಮಾತು ಬರ್ತಾ ಇದ್ದಿಲ್ಲ ನನಗೆ. ತುಂಬ ವರ್ಷ, ನನಗೆ ಒಂದು 10 ವರ್ಷ 9 ವರ್ಷ ಇರೋ ತನಕನೂ ನನಗೆ ಮಾತು ಅನ್ನೋದು ಬರ್ತಾ ಇತ್ತಿಲ್ಲ. ಬರೀ ಕೈ ಬಾಯಲ್ಲೇ ರಿಯಾಕ್ಷನ್ ಮಾಡಿಕೊಂಡು ಹ್ಞೂ ಅಂದ್ಕೊಂಡು ಜೀವನ ಮಾಡ್ತಿದ್ದೆ. ದೇವರು ಕೊಟ್ಟ ಮಾತು ಕೊಟ್ಟ, ಹಂಗಾಗಿ ಮಾತಾಡ್ತಾ ಇದ್ದೀನಿ. ಯಾರು ಏನು ಅನ್ಕೋಬೇಡಿ, ಇದರಿಂದ ಯಾರಿಗೂ ಏನಾದರೂ ಬೇಜಾರಾದರೆ ಏನಾದರೂ ಕ್ಷಮಿಸ್ಬಿಡಿ. ಏನಕ್ಕಾದ್ರೆ ನನ್ನ ಬಗ್ಗೆ ನಾನು ಹೇಳ್ಕೊಂಡಿಲ್ಲ, ನಮ್ಮ ಜನಾಂಗದವ್ರ ಬಗ್ಗೆ, ನಮ್ಮ ಜನಾಂಗ ಇದ್ದಾರಲ್ಲ ಕಾಡು ಜನಾಂಗ, ಅವ್ರ ಬಗ್ಗೆನೇ ನಾನು ಹೇಳ್ತಾ ಇರೋದು, ಆಯಿತಾ? ದಯವಿಟ್ಟು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಓಕೆನಾ? ಮತ್ತೆ ಸಿಗೋಣ.